ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ಟಿಫನ್ಗೆ ಚಪಾತಿ ಮಾಡಿದ್ದೆ ಮತ್ತು ಟೊಮೊಟೊ ಕ್ಯಾಪ್ಸಿಕಮ್ ಹಾಕಿ ಗೊಜ್ಜು ಮಾಡಿದ್ದೆ. ಅದನ್ನು ಈಗ ನನ್ನ ಹಸ್ಬೆಂಡ್ಗೆ ಕೊಟ್ಟು ನನ್ನ ಮಗನಿಗೂ ಸ್ಕೂಲ್ಗೆಲ್ಲ ಕಳಿಸಿ ಈಗ ನೋಡಿ ಪಾತ್ರೆಗಳನ್ನೆಲ್ಲ ತೊಳೆದು ನಿಮಗೆ ಸಿಗ್ತೀನಿ. ಓಕೆ, ಪಾತ್ರೆ ಎಲ್ಲ ತೊಳೆದು ನಾನು ರೆಡಿಯಾಗಿ ನನ್ನ ಮಗನ ಸ್ಕೂಲ್ಗೆ ಹೋಗಬೇಕಿತ್ತು. ಅವ್ರಿಗೆ ಸೈನ್ಸ್ Expo ಇತ್ತು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗಿ ಎಲ್ಲ ಮಕ್ಕಳೆಲ್ಲ ಸ್ವಲ್ಪ ಎಕ್ಸ್ಪೆರಿಮೆಂಟೆಲ್ಲ ಮಾಡಿ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ನನ್ನ ಮಗ ಬೇಗನೆ ಬರೋದಕ್ಕೆ ಹೇಳಿದ್ದ, ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ. ಒಳಗಡೆ ಹೋಗಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅವರು ಕ್ಲಾಸ್ ರೂಮಲ್ಲಿ ಏಯ್ತ್ ಕ್ಲಾಸ್ ರೂಮಿಗೆ ಬನ್ನಿ ಅಂತ ಹೇಳಿದ್ದ ನಮ್ಮ ಮಗ. ಅವನ ಕ್ಲಾಸ್ ರೂಮ್ಗೆ ಹೋಗ್ತಾಯಿದ್ದೀನಿ, ಎಲ್ಲಿ ಅಂತ ಗೊತ್ತಾಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ಒಬ್ರನ್ನ ಕೇಳಿಕೊಂಡು ಅಲ್ಲಿ ಮೇಲ್ಗಡೆ ಹತ್ತಿ ಹೋಗಬೇಕು ಅಂತ ಹೇಳಿದ್ರು, ಹಾಗಾಗಿ ಹೋಗ್ತಾಯಿದ್ದೀನಿ. ನಮಗೆ ಇವರೇ ಡೈಲಿ ಫೋಟೋಸು ವೀಡಿಯೋಸ್ ಎಲ್ಲ ಹಾಕ್ತಾರೆ ನೋಡಿ, ನನ್ನ ಲೆಫ್ಟಲ್ಲಿರೋರು ನೋಡಿ. ನಾನೀಗ ಕ್ಲಾಸ್ ರೂಮ್ ಏಯ್ತ್ಗೆ ಹೋಗ್ತಾಯಿದ್ದೀನಿ. ನಾನು ಹೋಗಿದ್ದೆ ತುಂಬ ಲೇಟಾಗಿತ್ತು, ಒನ್ ಓ ಕ್ಲಾಕ್ ಆಗಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಮಕ್ಕಳೆಲ್ಲ ಅಲ್ರು ಆಲ್ಮೋಸ್ಟ್ ಅಲ್ಲಿ ಊಟ ಮತ್ತು ಏನಾರು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಹೋಗ್ತಾಯಿದ್ರು. ನಾನು ಅದಕ್ಕೆ ಸ್ವಲ್ಪ ಯಾವ ಮಕ್ಕಳು ಊಟ ಎಲ್ಲ ಆಗಿರುತ್ತೆ ಆ ಕಡೆ ಹೋದೆ. ನೋಡಿ, ನನಗೆ ಫಸ್ಟು ಸಿಕ್ಕಿದ್ದೆ ಈ ಮಗು. ಚೆನ್ನಾಗಿ ಎಲ್ಲ ಅವ್ರ ತಂದೆ ತಾಯಿಗಳೆಲ್ಲ ಅರೇಂಜ್ ಮಾಡಿಕೊಟ್ಟಿರೋಂಥದ್ದು ತ ಎಲ್ಲ ಥರ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ಗಳನ್ನೆಲ್ಲ ಇಟ್ಟಿದ್ದರು. ಅದನ್ನು ಶೋ ಮಾಡ್ತಾಯಿದ್ದಾನೆ. ಇದು ಎರೆಗೊಬ್ಬರ ಅಂತೇಳಿ ನಿಮಗೆಲ್ಲ ಗೊತ್ತಿರುತ್ತೆ. ಎರೆಗೊಬ್ಬರ ಅವ್ರ ತಂದೆ ತಾಯಿಗಳು ಇದನ್ನು ತಗೊಂಡೋಗಿ, ಇದು ಕೂಡ ಅಷ್ಟೇ ವಾರ್ಮಿ ಕಂಫರ್ಟ್ ಅಂತೇಳಿ ಕಂಪೋಸ್ಟ್ ಅಂತ. ನೋಡಿ, ಈ ಮಗು ಎಷ್ಟು ಚೆನ್ನಾಗಿ ಲಿವರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ ಅಂತ ಹೇಳಿ. ನಾನು ಕೇಳಿದೆ ಲಿವರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಕೇಳಿದೆ, ಆಗ ಹೇಳ್ತಿದ್ದಾಳೆ. ನೆಕ್ಸ್ಟು ಈ ಹುಡುಗಿದು ಕೇಳಿದೆ, ಪಾಪ ಇವಳಿಗೆ ಸ್ವಲ್ಪ ವೀಡಿಯೋ ಮಾಡೋದ್ರಿಂದ ನರ್ವಸ್ ಆಗ್ತಾಯಿದ್ಲು, ಆದ್ರೂ ಎಕ್ಸ್ಪ್ಲೈನ್ ಚೆನ್ನಾಗಿ ಮಾಡಿದ್ರು ಪಾಪ. ನೋಡಿ, ಕೆಲವೊಂದು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನಮ್ಮ ಮಗ ಬುಜ್ಜಿ ಅವ್ರ ಎಕ್ಸ್ಪೆರಿಮೆಂಟ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡಿ ಯಾವ ರೀತಿ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದಾರೆ ಅಂತೇಳಿ. ಅವನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾನೇ ಇದ್ದಾನೆ. ದೊಡ್ಡ ಮಕ್ಕಳುಗಳು ಕೆಳಗಡೆ ಅವ್ರಿಗೆ ಆಡಿಟೋರಿಯಂ ಪಕ್ಕ ಜಾಗ ಇತ್ತು, ಹಾಗಾಗಿ ಅವ್ರುಗಳಿಗೆಲ್ಲ ದೊಡ್ಡ ಮಕ್ಕಳನ್ನೆಲ್ಲ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿಸಿದ್ರೆ ಚಿಕ್ಕ ಒಂದು ಫೈವ್ ಸ್ಟ್ಯಾಂಡರ್ಡ್ವರೆಗೂ ಕ್ಲಾಸ್ ರೂಮಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೇಳಿದರು.
ಹಾಗಾಗಿ ಇವರು ಕೂಡ ಎಕ್ಸ್ಪ್ಲೈನ್ ಮಾಡಿ ಮುಗಿಸಿದ್ದಾರೆ. ಪಾಪ ನಾನು ಹೋಗಿದ್ದೆ ಲಂಚ್ ಟೈಮಿಗಲ್ವ, ಹಾಗಾಗಿ ಎಲ್ಲ ಮಕ್ಕಳು ಲಂಚ್ ತಿಂತಾನೆ ಇದ್ದರು. ಹಾಗಾಗಿ ನನ್ನ ಮಗ ನೋಡಿ ಅಲ್ಲೂ ಕೂಡ ಅವ್ರ ಕ್ಲಾಸ್ ರೂಮೇನೇ ಇದು. ನಂಬರ್ ಏಯ್ತ್ಗೆ ಹೋಗಬೇಕು ಅಂತ ಹೇಳಿದ್ನ ಹೇಳಿದ್ದ ಅಲ್ವಾ, ಹಾಗಾಗಿ ನಾನು ಏಯ್ತ್ ಕ್ಲಾಸ್ ರೂಮಿಗೆ ಬಂದು ನೋಡ್ತಾಯಿದ್ದೆ. ಹಾಗೆ ಪೇರೆಂಟ್ಸ್ಗಳು, ಮಕ್ಕಳುಗಳು, ಹಾಗೆ ಲಂಚ್ ಟೈಮ್ ಅಲ್ವಾ, ಹಾಗೆ ಬೇರೆ ಮಕ್ಕಳು ಕೂಡ ಬಂದು ನೋಡ್ತಾಯಿದ್ರು. ಇದು ನಮ್ಮ ಬುಜ್ಜಿ ಬುಜ್ಜಿ ಫ್ರೆಂಡ್ ಮಧುಕರ್ ಅಂತೇಳಿ, ಇವರಿಬ್ಬರು ಒಟ್ಟಿಗೆ ಒಂದು ಚೈಲ್ಡ್ ಫುಲ್ಲು ಪುಟ್ಟ ಪುಟ್ಟ ಮಕ್ಕಳು, ಅಂದರೆ ಒಂದು ಪ್ಲೇ ಗ್ರೌಂಡಿಂದನೂ ಫ್ರೆಂಡ್ಸೇ ಇವರಿಬ್ಬರು. ಆಗಿಂದ ತುಂಬ ನೋಡ್ಕೊಂಬಂದಿದ್ದೀನಿ. ಆದರೂ ತುಂಬ ಚಿಕ್ಕ ಮಕ್ಕಳು ಆಗ. ಈಗ ನೋಡಿ ಎಷ್ಟು ದೊಡ್ಡ ಮಕ್ಕಳು ಥರ ಕಾಣಿಸ್ತಾ ಇದ್ದಾರೆ. ಆಗಿನ್ನೂ ಪುಟ್ಟ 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 ಪುಟಾಣಿ ಮಕ್ಕಳು, ಈಗ ತುಂಬ ಚೆನ್ನಾಗಿ ಬೆಳೆದ್ಬಿಟ್ಟಿದ್ದಾರೆ. ನಮ್ಮ ಕಣ್ಣಿಗೆ ನೋಡಿದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ನೋಡಿ ಮಗುನ ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿದ್ದ ಅಪ್ಪ ಅಮ್ಮನೇ ಆಗಿರ್ಬೋದು, ಮಾತ್ರ ಅದನ್ನು ಇಲ್ಲಿ ಎಲ್ಲ ತೋರಿಸೋದು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದೆಲ್ಲ ಅವರೇ ಆಗಿರ್ತಾರೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ ಇದ್ದರು. ಹೀಗಾಗಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಫುಲ್ಲು ದೊಡ್ಡ ಮಕ್ಕಳು, ಅಂದರೆ ಸಿಕ್ಸ್ತಿಂದ ಟೆಂತ್ವರೆಗೂ ಮಕ್ಳುಗಳು ಯಾರ್ಯಾರು ಇರ್ತಾರೆ ಅವ್ರುಗಳಿಗೆಲ್ಲ ಎಕ್ಸ್ಪೆರಿಮೆಂಟ್ಗಳು ಕೆಳಗಡೆನೇ ಅರೇಂಜ್ ಮಾಡಿದರು. ನೋಡಿ ಇದು ಆರ್ಟ್ ಅಂತ ಹೇಳಿ ನನಗಂತೂ ಆ ಹುಡುಗಿನ ಕೇಳಿ ತುಂಬ ನನಗೇ ಒಂಥರ ಆಯಿತು. ನಿಜವಾದ ಆರ್ಟ್ನ ನಾನೇ ಫಸ್ಟ್ ಟೈಮ್ ನೋಡಿದ್ದು, ಇದುವರೆಗೂ ನಾನು ನೋಡೇ ಇರಲಿಲ್ಲ. ನೋಡಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಾಪ ಮಾ ಸ್ವಲ್ಪ ಸಿಸ್ಟರ್ಸ್ಗಳು, ಅಂದರೆ ಒಂದು ನೈನ್ತ್ ಸ್ಟ್ಯಾಂಡರ್ಡು ಟೆಂತ್ ಸ್ಟ್ಯಾಂಡರ್ಡು ಮಕ್ಕಳು, ಅವರು ಚಿಕ್ಕ ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಹೇಳ್ತಾಯಿದ್ರು ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಮಕ್ಳುಗಳಿಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಪುಟ್ಟ ಪುಟ್ಟ ಮಕ್ಳುಗಳಿಗೆ, ಫಿಫ್ತ್ ಸ್ಟ್ಯಾಂಡರ್ಡ್ ಒಳಗಡೆ ಇರೋ ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ತುಂಬ ಚೆನ್ನಾಗಿ. ನನಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಅಲ್ಲಿ ಮಕ್ಳುಗಳನ್ನ ತುಂಬ ಡಿಸಿಪ್ಲಿನಾಗಿ ಬೆಳೆ ಇಟ್ಟಿದ್ದಾರೆ ಕ್ಲಾಸಲ್ಲಿ, ಮತ್ತು ಆ ಕ್ಲಾಸ್ ಮೇಂಟೈನ್ ಮಾಡೋ ಸ ಸರ್ಗಳಾಗಲಿ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ನೋಡಿ ಇದು ಅಷ್ಟೇ, ಈ ಕಡೆದು ಕುರಿದು ಮೇಕೆದು ಅಂತ ನನಗೆ ಗೊತ್ತಿಲ್ಲ, ಅದೊಂದು ಬ್ರೈನು, ಇದು ಒರ್ಜಿನಲ್ ನಮ್ಮದು ಮೆದುಳು ಅಂತಾರಲ್ಲ ಅದು. ಯಪ್ಪ ನನಗೆ ನೋಡಂತೂ ತುಂಬಾ ನನಗೇನೆ ಶಾಕ್ ಆಯಿತು, ಖುಷಿನೂ ಆಯಿತು ಒಂದು ಕಡೆ. ಈ ಥರದ್ದೆಲ್ಲ ನಾನು ನೋಡ್ತಾ ಇದ್ದೀನಲ್ಲ, ನಮ್ಮ ಕಾಲದಲ್ಲಂತೂ ನೋಡಲಿಲ್ಲ. ನಾವು ಕೂಡ ಇದೇ ರೀತಿ ಬ್ಯಾಕ್ ಸೈಡಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದಿದ್ದು. ನಾವು ಟೆಂತ್ ಸ್ಟ್ಯಾಂಡರ್ಡಲ್ಲಿ ನೆನಪಿದೆ ನನಗೆ, ಇದೇ ಥರ ಬ್ಯಾಕ್ ಸೈಡಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದಿದ್ದು. ಹಾಗಾಗಿ ನಾನು ಅದೊಂದು ವೀಡಿಯೋ ತೊಗೊಂಡಿದ್ದೀನಿ. ಹಾಗೆ ಮುಂದೆ ಬಂದರೆ ಆರ್ಟ್ ಅಂತ ಹೇಳಿದ್ನಲ್ಲ, ಆರ್ಟ್ ಬಗ್ಗೆನೇ ನೀವು ಮಗು ನೋಡಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ ಅಂತೇಳ್ಬಿಟ್ಟು ಅದ್ರ ಬಗ್ಗೆ ನಾನು ತಿಳ್ಕೊಳ್ಳೋಣ ಅಂತೇಳಿ ಅಲ್ಲೇ ನಿಂತ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಕೊಡ್ತಾಯಿದ್ಲು.
ಅಲ್ಲಿ ಒಬ್ಬರು ಕೇಳ್ತಾಯಿದ್ರು ಪ್ರತಿಯೊಂದನ್ನು ಯಾವ್ಯಾವ ರೀತಿ ಫಂಕ್ಷನ್ಸ್ಗಳಾಗುತ್ತೆ ಆರ್ಟ್ ಒಳಗಡೆ, ಆರ್ಟಿಂದ ಯಾವ ರೀತಿ ರಕ್ತ ಸಂಚಲನ ಆಗುತ್ತೆ ಅಂತ ಎಲ್ಲ ಹೇಳಿ ಕೇಳ್ತಾಯಿದ್ರು. ಅದನ್ನೆಲ್ಲ ಇಂಗ್ಲೀಷ್ನಲ್ಲೇ ಹೇಳ್ತಾಯಿದ್ಲು. ಪಾಪ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ಲು. ಅದು ನೋಡಿ ನನಗಂತೂ ತುಂಬ ಖುಷಿಯಾಯಿತು. ಮುಂದೆ ನನ್ನ ಮಗನಿಗೂ ಇದೇ ರೀತಿ ಒಂದು ಟೆಂತ್ ಸ್ಟ್ಯಾಂಡರ್ಡ್ ಒಳಗಡೆ, ಟೆಂತು ಇಲ್ಲ ನೈನ್ತು ಅಷ್ಟರೊಳಗಾದರೆ ನಾನು ಮಾಡಿಸ್ತೀನಿ, ನೋಡೋಣ, ಟ್ರೈ ಮಾಡ್ತೀನಿ. ಹಾಗೆ ನೋಡಿ ಮುಂದೆ ಬಂದರೆ ಸ್ವಲ್ಪ ನೀರೆಲ್ಲ ಕುಡ್ಕೊಂಡು ನಾನು ಸ್ವಲ್ಪ ಓಡಾಡಿ ಸುಸ್ತಾಗಿತ್ತು, ಹಾಗಾಗಿ ಸ್ವಲ್ಪ ವಾಟರೆಲ್ಲ ಕುಡ್ಕೊಂಡು ಮತ್ತೆ ನಾನು ಮನೆಗಡೆ ಹೋಗೋಣ ಅಂತೇಳಿ ಹೊರಗಡೆ ಬಂದೆ. ನೋಡಿ ಈ ಕಡೆಯೇ ಪ್ಲೇ ಗ್ರೌಂಡು. ನನ್ನ ಮಗ ಬಂದರೆ ಇಲ್ಲ ಸ್ವಲ್ಪ ಎಲ್ಲ ಮಕ್ಕಳುಗಳು ಸೇರ್ಕೊಂಡು ಆಟ ಆಡ್ತಾರಂತೆ. ಹಾಗೆ ಕ್ಲಾಸ್ ಒಳಗಡೆ ಹೋದಾಗ ಅವನೇ ಹೇಳಿದ್ದು ನನಗೆ, ಅವ್ರಿಗೆ ಜಾಸ್ತಿ ಪ್ಲೇ ಗ್ರೌಂಡ್ ಏನೂ ಇಲ್ಲ, ಜಾಸ್ತಿ ಆಟ ಆಡ್ಸೋದೇನಿಲ್ಲ, ತುಂಬ ಆ್ಯಕ್ಟಿವಿಟೀಸು ಅಂದರೆ ಬರೀ ಓದೋದ್ರ ಬಗ್ಗೆ ಈ ಥರ ಪ್ರಾಜೆಕ್ಟ್ ವರ್ಕ್ಸು ವರ್ಕ್ಸ್ಗಳು, ಈ ಥರ ಸೈನ್ಸ್ ಎಕ್ಸ್ಪ್ಲೋಸು ಎಲ್ಲ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಜಾಸ್ತಿ ಆಟಾಡೋಕ್ಕೇನೂ ಕೊಡಲ್ಲ ಅನಿಸುತ್ತೆ, ಬರೀ ಇದೇ ರೀತಿ ಇರುತ್ತೆ. ಹಾಗೆ ನೋಡಿ ನಾನು ಇದೇ ಥರ ಕಾಯ್ತಾ ಕೂತ್ಕೋಬೇಕಿತ್ತು. ಬಸ್ಸು ಅವೈಲಬಲ್ ಇರೋದ್ರಿಂದ ನನ್ನ ಮಗ ಬಸ್ಗೆ ಬರ್ತಾನೆ. ಅವನೇ ಹೇಳಿದ್ದು ಹೋಗಿ ಮಮ್ಮಿ ನಾನು ಬಸ್ಗೆ ಬರ್ತೀನಿ ಅಂತ ಹೇಳಿ. ಹಾಗಾಗಿ ನಾನು ಬೈಕ್ನ ಹುಡುಕ್ಕೊಂಡು ಹೋಗ್ತಾಯಿದ್ದೀನಿ. ನಿಲ್ಲಿಸಿದ್ದೇ ಒಂದು ಕಡೆ, ನಾನು ಹುಡುಕ್ತಿರೋದೇ ಒಂದು ಕಡೆ. ಕೊನೆಗೂ ನಂದು ಬೈಕು ಸೈಡಲ್ಲಿ ನಿಲ್ಲಿಸಿದ್ದೆ. ಹಾಗಾಗಿ ಅಲ್ಲಿಗೆ ಹೋಗಿ ನನಗೆ ಬೈಕ್ ತಗೊಂಡು ಸ್ವಲ್ಪ ಕೆಲಸ ಇತ್ತು, ಹಾಗೆ ರಿಲಯನ್ಸ್ ಮಾರ್ಟ್ಗೆ ಹೋಗಿ ಸ್ವಲ್ಪ ನಿನ್ನೆನೂ ಬಂದಿದ್ದೆ ನಮ್ಮ ಹಸ್ಬೆಂಡ್ ಜೊತೆ. ಆಗ ಸ್ವಲ್ಪ ಐಟಮ್ಸ್ಗಳನ್ನ ಮರೆತ್ಬಿಟ್ಟು ಹೋಗಿದ್ದೆ. ಮತ್ತು ನಾನು ಒಬ್ಬಳೇ ಸಿಂಗಲ್ಲಾಗಿ ಬಂದು ನನ್ನ ಮಗ ಮನೆಗೆ ಬರೋ ಅಷ್ಟೊತ್ತಿಗೆ ಹೋಗ್ಬಿಡೋಣ, ಸ್ವಲ್ಪ ಏನಾದರೂ ಬಾತ್ರೂಮ್ ಐಟಮ್ಸ್ಗಳು ಮತ್ತು ಕಿಚನ್ ಐಟಮ್ಸ್ಗಳೆಲ್ಲ ಬೇಕಿತ್ತು ನನಗೆ. ಹಾಗಾಗಿ ಅದನ್ನು ಸ್ವಲ್ಪ ತಗೊಳ್ಳೋಣ ಅಂತ ಹೇಳಿ ಬಿಲ್ ಮಾಡಿಸ್ಕೊಂಡು ಹೊರಗಡೆ ಹೋಗ್ತಾಯಿದ್ದೀನಿ. ನೋಡಿ ಎಲ್ಲ ಚೆಕ್ ಮಾಡಿ ಬಿಡ್ತಾರೆ. ನಾನು ತಗೊಂಡಿರೋದೇ ಸ್ವಲ್ಪ ಐಟಮ್ಸ್ಗಳು, ಹಾಗಾಗಿ ನನಗೆ ಬೇಗನೆ ಆಯಿತು. ಎಲ್ಲ ಮುಗಿಸ್ಕೊಂಡು ಎಲ್ಲನೂ ಗಾಡಿ ಒಳಗಡೆನೇ ಹಾಕ್ಕೊಂಡಿದ್ದೆ, ಯಾಕೆಂದರೆ ಬ್ಯಾಗ್ ತಂದಿರಲಿಲ್ಲ ನನಗೆ. ಅಷ್ಟರೊಳಗಡೆ ನನ್ನ ಮಗನೂ ಕೂಡ ಮನೆಗೆ ಬಂದಿದ್ದ. ನಾನು ಬಂದಿದ್ದೆ ಆಲ್ಮೋಸ್ಟಲ್ಲಿ, ನಾನು ಬೇಗನೆ ಬಂದಿದ್ದೆ ಅವ್ನು ಬರೋಷ್ಟೊತ್ತಿಗೆ. ಅವನು ಕೂಡ ಬಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಎಲ್ಲ ತಿಂದು ಈಗ ನೋಡಿ ಅಬಾಕಾಸ್ಗೆಲ್ಲ ರೆಡಿ ಮಾಡ್ಕೊತಿದ್ದಾನೆ. ಅಬಾಕಸ್ ಬಂದು ನಮ್ಮ ಮನೆ ಹಿಂದೆಯೇ ಇರೋದ್ರಿಂದ ಬ್ಯಾಕ್ ಸೈಡೇ ಹೋಗ್ಬೋದು, ಅವನಿಗೆ ತುಂಬಾ ಹತ್ತಿರ ಆಗುತ್ತೆ. ಹಾಗಾಗಿ ಐದು ಹತ್ತು ನಿಮಿಷ ಇದ್ದಾಗೇ ಅವನು ಇದೆಲ್ಲ ಮುಗಿಸ್ಕೊಂಡು ಕ್ಲಾಸ್ಗೆ ಅಟೆಂಡ್ ಆಗ್ತಾನೆ.
ಅವನಿಗೂ ಅಷ್ಟೇ, ನಾನು ತುಂಬ ಪ್ರೆಷರ್ ಏನೂ ಕೊಡೋಕ್ಕೆ ಹೋಗೋದಿಲ್ಲ. ಅವನಿಗೇ ಅದು ಅರಿವಾಗಬೇಕು, ನಾನು ಎಲ್ಲ ಒಂದು ಸ್ವಲ್ಪ ಓದ್ಕೋಬೇಕು, ಯಾವ್ಯಾವ ಹೋಮ್ವರ್ಕ್ಸ್ ಇರುತ್ತೆ ಅದೆಲ್ಲ ಮಾಡ್ಕೋಬೇಕು ಅಂತೇಳಿ. ಅಲ್ಲಿಂದ ಸ್ಕೂಲಿಂದ ಬಂದ ತಕ್ಷಣ ಏನೂ ಮಾಡ್ತಾಯಿಲ್ಲ ಹೋಮ್ವರ್ಕೆಲ್ಲ. ಅಲ್ಲಿ ಸ್ವಲ್ಪ ಗ್ಯಾಪ್ ತೊಗೊಂಡು ಒಂದು ಹಾಫ್ ಆನ್ ಅವರು ಈ ಕ್ಲಾಸ್ ಮಿಕ್ಕಿದ್ದು ಅಬಾಕಸ ಕ್ಲಾಸ್ ಅಟೆಂಡ್ ಮಾಡಬೇಕಲ್ಲ, ಅದೆಲ್ಲ ಹೋಮ್ವರ್ಕ್ಗಳನ್ನೆಲ್ಲ ಕೊಟ್ಟಿರ್ತಾರೆ, ಅದೆಲ್ಲ ಮುಗಿಸ್ಕೊಳ್ತಾ ಇದ್ದಾನೆ. ಹಾಗೆ ನನ್ನ ಜೊತೆನೂ ಸ್ವಲ್ಪ ಮಾತಾಡ್ತಾ ಇದ್ದಾನೆ. ಯಾ ಇದು ಏನಕ್ಕೆ ಎಲ್ಲ ಏನು ಮಾಡಬೇಕು ನೀನು ಬಂದ ತಕ್ಷಣ ಅಂತೆಲ್ಲ ಕೇಳ್ತಾ ಇದ್ದೆ. ಅದಕ್ಕೆ ನಾನು ಮಾಡಬೇಕು ಮಮ್ಮಿ, ಇದೆಲ್ಲ ನನ್ನ ಕೆಲಸ ಅಲ್ವಾ ನಂದು ಅಂತ ಹೇಳಿ ಅವ್ನ್ದು ಅವನೊಂದು ಕೆಲಸ ಮಾಡ್ಕೋತಾ ಇದ್ದಾನೆ, ಪರವಾಗಿಲ್ಲ. ಹಾಗೆ ಅವ್ನ ಕ್ಲಾಸೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಏನಾದರೂ ಕೊಡಿಸಿ ಅಂತ ಕೇಳಿದ್ರು ನಮ್ಮ ಬುಜ್ಜಿಯವರು. ಹಾಗಾಗಿ ಸ್ವಲ್ಪ ಪಿಜ್ಜಾನ ತ ಆರ್ಡ್ರ್ ಮಾಡಿದ್ದೆ, ಮನೆ ಹತ್ರ ಬಂದಿತ್ತು. ಹಾಗೆ ಮತ್ತೆ ಊಟನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಿಗ್ ಬಾಸ್ ಎಲ್ಲ ನೋಡಿಕೊಂಡು ಊಟನೂ ಮುಗಿಸ್ಕೊಳ್ಳೋಣ ಅಂತೇಳಿ ಊಟನೂ ಒಂದು ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮುಗಿಸ್ಕೊಂಡ್ವಿ. ಇಷ್ಟ ಆಗಿರುತ್ತೆ ಫ್ರೆಂಡ್ಸ್ ನಮ್ಮ ವೀಡಿಯೋ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಈ ಇಷ್ಟು ವೀಡಿಯೋನ ನಾನು ಮಾಡಿ ಮಾಡಿರ್ತೀನಿ, ಇದೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.